ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕರ್ನಾಟಕ ಚರ್ಮ ಮತ್ತು ಲೈಂಗಿಕ ಕುಷ್ಠರೋಗ ತಜ್ಞ ವೈದ್ಯರ ಸಂಘ ಕರ್ನಾಟಕ ಘಟಕದ ವತಿಯಿಂದ ವಿಶ್ವ tonnu roga ದಿನಾಚರಣೆಯನ್ನ ಆಚರಿಸಲಾಯಿತು. ಎಸ್ಐ ಆಸ್ಪತ್ರೆಯ ಆವರಣದಲ್ಲಿ ವೈದ್ಯಕೀಯ ಸಿಬ್ಬಂದಿ tonnu roga ಮಾರಕ ರೋಗವಲ್ಲ, ಮಾರಣಾಂತಿಕ ಕಾಯಿಲೆ ಅಲ್ಲವೇ ಅಲ್ಲ, ಇದನ್ನ ಸಹಜವಾಗಿ ಚಿಕಿತ್ಸೆ ಮೂಲಕ ಗುಣಪಡಿಸುವ ಸೌಲಭ್ಯವಿದೆ. ಯಾರು tonnu ರೋಗದಿಂದ ಮಾನಸಿಕವಾಗಿ ವಿಚಲಿತರಾಗುವ ಅವಶ್ಯಕತೆ ಇಲ್ಲ ಎಂಬ ಜಾಗೃತಿ ಮೂಡಿಸುವ ನಾಟಕ ಪ್ರದರ್ಶನವನ್ನ ನಡೆಸಲಾಯಿತು. tonnu roga ಜಾಗೃತಿ ಕಾರ್ಯಕ್ರಮದಲ್ಲಿ ಚರ್ಮರೋಗ ವಿಭಾಗದ ತಜ್ಞರು ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ ಗಿರೀಶ್, ESI ಮಾದರಿ ಆಸ್ಪತ್ರೆಯ ಅಧೀಕ್ಷಕರಾದ Thomas Prasanna Raj, doctor Chetan, doctor Bindu, Shri doctor Bhavana, doctor Charan ಸೇರಿದಂತೆ ನೂರಾರು ಜನ ಸಾರ್ವಜನಿಕರು ಹಾಗೂ ಹಲವಾರು ವೈದ್ಯರು ಈ ಕಾರ್ಯಕ್ರಮದಲ್ಲಿ ಆಗಮಿಸಿದರು.
ಅಂತ ಒಂದು ಪರಿಚಯ. ಅಜ್ಜಿಯಾಗಿ ನಾನು ಆದರ್ಶ್, ಮತ್ತೆ ಡಾಕ್ಟರ್ ಚಿಕ್ಕಪ್ಪನಾಗಿ ಭಾರ್ಗವ್, ಮತ್ತೆ ಹುಡುಗ ಆಗಿ ನೀರಜ್, ಮತ್ತೆ ಹುಡುಗನ ತಂದೆಯಾಗಿ ಸುಹಾಸ್, ಹುಡುಗನ ತಾಯಿಯಾಗಿ ಸ್ವರೂಪ್, ಮತ್ತೆ ಹುಡುಗಿ ತಾಯಿಯಾಗಿ ಜನನಿ, ಹುಡುಗಿಯ ತಂಗಿದಿರಾಗಿ ಶ್ರೇಯಾ ಮತ್ತೆ ವರ್ಷ, ಮತ್ತೆ ಹುಡುಗಿಯಾಗಿ ಯುವನ್, ಮತ್ತೆ ಅರ್ಚಕರಾಗಿ ರಾಘವೇಂದ್ರ, ಮತ್ತೆ ಹುಡುಗಿಯ ತಂದೆಯಾಗಿ ಧನುಷ್. Thank you. ಎಲ್ಲ ಇವರು ನಮ್ಮೂರಲ್ಲಿ ಇರೋ ದೊಡ್ಡ ದೊಡ್ಡ ದೇವಸ್ಥಾನ, ಮದುವೆ, ಗೃಹ ಪ್ರವೇಶ ಎಲ್ಲ ಇವರೇ ನೋಡ್ಕೊಳೋದು. ಏನ್ ನಡೀತಾ ಇದೆ ಇಲ್ಲಿ?
ಜೋಯಿಸ್ರೆ, ಆ ಹುಡುಗಿಗೆ ಏನೋ ಮಚ್ಚೆ ಇದ್ದಂಗದೆ, ಬಿಳಿ ಮಚ್ಚೆ. ಯಾವ್ದೋ ಸರ್ಪ ದೋಷನೋ ನಾಗ್ ದೋಷನೋ ಅಂಟ್ಕೊಂಡಿರ್ಬೇಕು, ಒಸಿ ನೋಡೇಳಿ.
ಸ್ವಲ್ಪ ಹೇಳ್ರಿ ಹೇಳ್ರಿ.
ಇಲ್ಲ ಇಲ್ಲ, ಹಾಗೆಲ್ಲ ಏನೂ ಇಲ್ಲ. ಅದು ನಾನೇ ಜಾತಕ ನೋಡಿದ್ದೀನಿ. ಯಾವ ನಾಗದೋಷ ಇಲ್ಲ, ಸರ್ಪದೋಷನೂ ಇಲ್ಲ. ಆ ಬಿಳಿ ಮಚ್ಚೆ ಹೇಳಿದ್ರಲ್ಲ, ನನ್ನ ಕೈಯಲ್ಲೂ ಇದೆ ನೋಡಿ. ಅದು ಯಾವ್ದೋ ಪಾಪ ಪೂರ್ವ ಜನ್ಮದ ಸ್ಮೃತಿ ಏನೂ ಅಲ್ಲ. ನಾನ್ 30 ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀನಿ, ಅಂತ ಪಾಪ ನನ್ಗೇನ್ ಬಂದಿದೆ ಮತ್ತೆ?
ಆಯ್ತು ಜೋಯಿಸ್ರೆ, ಈಗ ಮದ್ವೆ ಮಾಡ್ಕೊಡ್ತೀವಿ. ನೆಂಟ್ರಿಷ್ಟ್ರು ಎಲ್ಲ ನಮ್ದೊಂದಿರ್ಲಿ ಮಾತು ಅಂತ ಅಂತಾನೆ ಇರ್ತಾರಲ್ಲ, ನಾವೇನ್ ಮಾಡೋದು?
ಏನು ತಲೆ ಕೆಡ್ಸ್ಕೊಂಬೇಡಿ. ಈ 30 ವರ್ಷದ ಹಿಂದೆ ನಾನು ಚೆನ್ನಾಗೇ ಇದ್ದೆ. ಈ 2 ವರ್ಷದಿಂದ ನನ್ಗೂ ಇದು ಬಂದಿತ್ತು. 30 ವರ್ಷದಿಂದ ನಾನು ಎಲ್ಲಾರ್ಗೂ ತೀರ್ಥ ಪ್ರಸಾದ ಎಲ್ಲ ಕೊಡ್ತಾ ಇದ್ದೀನಿ, ಯಾರಿಗೂ ಹರ್ದಿಲ್ಲ ರೋಗ. ಮತ್ತೆ ಎಲ್ಲಾರು ನನ್ಗೆ ಎಷ್ಟು ಮರ್ಯಾದೆ ಗೌರವ ಏನೇನ್ ಕೊಡ್ತಿದ್ರು ಎಲ್ಲ ಅಷ್ಟೇ ಕೊಡ್ತಾ ಇದಾರೆ ಇವಾಗ್ಲೂನು. ಆತರ ತೆಗ್ದಾಕ್ಬೇಕು ಮನ್ಸಿಂದ.
ಹೆಂಗ್ ಬೀಗ್ರೆ, ಈಗ ಒಪ್ಕೆನಾ ನಿಮ್ಗೆ?
ಏನೋ ನಮ್ಮ ಹುಡುಗನ್ ಕೇಳ್ತೀನಿ ಇರಿಯಪ್ಪ. ಏನೋ ಮಗ್ನೆ, ನಿನ್ ಒಪ್ಗೆನಾ?
ಇರಿ ಇರಿ, ನಮ್ ಚಿಕ್ಕಪ್ಪನ್ ಕೇಳ್ಬಿಟ್ಟು ಹೇಳ್ತೀನಿ ನಾನು. ಚಿಕ್ಕಪ್ಪ, ನನಗೇನು ಸಮಸ್ಯೆ ಇಲ್ಲ ಅಲ್ವಾ ಇದರಿಂದ? ಏ, ಅದೆಲ್ಲ ಹರಡುವಂಥದ್ದಲ್ಲ ಅಂತ ಆಗ್ಲಷ್ಟೇ ಹೇಳಿದೀನಿ. ನಿಮ್ ಸಮಸ್ಯೆ ಕೇಳ್ತಿದ್ದಲ್ಲ, ಏನ್ ತೊಂದರೆ ಇಲ್ಲ, ಹೋಗಿ. ಏನ್ ಬೀಗ್ರೆ?
ನಮ್ಮ ಹುಡುಗಂಗೆ ಒಪ್ಗೆ ಬೇಗ್ರೆ, ನಿಮ್ಮ ಹುಡುಗಿನ ಒಂದ್ಸಲಿ ಕೇಳ್ಬಿಡಿ.
ಹಾ, ಕೇಳೋಣ ಬೀಗ್ರೆ. ಎಲ್ಲಮ್ಮ ನಯನ ಬಾಮ. ಹೆಂಗಮ್ಮ, ಹುಡುಗ ಓಕೆನಾ ನಿಮ್ಗೆ?
ನಮ್ಮ ಮಗಳು ಗೊತ್ತಲ್ವ ಬೀಗ್ರೆ, ನಾವು ಹಾಕಿರೋ ಗೆರೆ ಯಾವತ್ತೂ ದಾಟಿಲ್ಲ. ನಮ್ಮ ಒಪ್ಪಿಗೆನೆ ನಮ್ಮ ಮಗಳ ಒಪ್ಪಿಗೆ ಕೂಡ, ನಮ್ಮ ಕಡೆಯಿಂದನೂ ಒಪ್ಪಿಗೆ. ಹಾಗಾದ್ರೆ ತಾಂಬೂಲ ಬದಲಾಯಿಸಿ ವಾಲ್ಗ ಉಟ್ಬಿಡೋದಾ?
ಬನ್ನಿ.
ಒಳ್ಳೆ ಡೇಟ್ ಇದೆ, ತಾಮ್ಲ ಬದಲಾಯಿಸ್ಕೊಂಡ್ಬಿಡಿ. ಹಂಗೆ
ಧನ್ಯವಾದ.
ಎಲ್ಲರಿಗೂ.
ನಮ್ಮ ಕಿರುನಾಟಕ ಎಲ್ರಿಗೂ ಧನ್ಯವಾದ.
ಎಲ್ಲರಿಗೂ.
ವಿಚಿತ್ರವಾಗಿರುವಂತಹ ಮೂಢನಂಬಿಕೆಗಳೆಲ್ಲ ಇರ್ತವೆ. ಅದನ್ನೆಲ್ಲ ಬಿಟ್ಟು ಈ ಸರಿಯಾದ ರೀತಿಯಲ್ಲಿ ಅವರನ್ನ ನಡೆಸಿಕೊಂಡು, ಮತ್ತೆ ಈ ಎಲ್ಲಾ ಕಾಯಿಲೆಗಳಿಗೆಲ್ಲ ಮಾತ್ರೆಗಳು, ಕ್ರೀಮ್ಗಳು, ಸರ್ಜರಿ ಕೂಡ ಇರುವಾಗ ಯಾಕೆ ಈ ತರ ಎಲ್ಲ ಯೋಚನೆ ಮಾಡ್ಬೇಕಲ್ವಾ? ಹಾಗಾಗಿ ಇದನ್ನ ನಾವೆಲ್ಲ ಸ್ವಲ್ಪ ಯೋಚನೆ ಮಾಡ್ಕೊಂಡು ಇದರ ಬಗ್ಗೆ ನಾವು ಜಾಸ್ತಿ ಜನಕ್ಕೆ ಅವೇರ್ನೆಸ್ ತರಿಸುವ ಅಂತ ನಾನು ಹೇಳ್ತೇನೆ.
ಇವತ್ತು ಜೂನ್ 25 ವಿಶ್ವ tonnu ದಿನ, ವರ್ಲ್ಡ್ ವಿಟಿಲಿಗೋ ಡೇ ಅಂತ ಹೇಳ್ತೀವಿ. ಅಂದರೆ ಇದು ಏನಕ್ಕೋಸ್ಕರ ಆಚರಿಸ್ತಾ ಇರೋದು ಅಂದರೆ, 2011ರಿಂದ ಮೈಕಲ್ ಜಾಕ್ಸನ್ ಅವರು ಸತ್ತಿದ್ದು, ಕಿಂಗ್ ಆಫ್ ಪಾಪ್ ಅಂತ ಏನು ಕರಿತೀವಿ, ಅವ್ರು ಸತ್ತಿದ್ದು 2011 ಜೂನ್ 25 ದಿನ. ಆ ದಿನ ಇದಿಟ್ಕೊಂಡು ಈ ವಿಟಿಲಿಗೋ thonnu ಬಗ್ಗೆ ಜಾಗೃತಿ ಮೂಡಿಸೋದಕ್ಕೆ ಇಡೀ ವಿಶ್ವದಲ್ಲೇ ಈ ರೀತಿ ಜಾಗೃತಿ ಕಾರ್ಯಕ್ರಮಗಳನ್ನ ಆಯೋಜಿಸ್ತಾರೆ. ಅಂದರೆ ಈಗ ನಿಮ್ಗೆ ಗೊತ್ತಿರ್ಬೋದು, ಒಂದು ರೋಗಿಗೆ thonnu ಬಂತಂದರೆ ಅದು ಯಾವ ರೀತಿ ತಾರತಮ್ಯ, ತಪ್ಪು ತಿಳುವಳಿಕೆ, ಮತ್ತು ಏನು ಹೇಳ್ತಾರೆ ಮಾನಸಿಕವಾಗಿ ಎಷ್ಟು ಖಿನ್ನತೆಗೆ ಒಳಗಾಗ್ತಾರೆ, ಅದನ್ನೆಲ್ಲ ಹೋಗಲಾಡಿಸೋದಕ್ಕೆ ಒಂದು ಪ್ರಯತ್ನ ಇದು ನಮ್ಮ IADVL ಅಂತ ಏನು ಹೇಳ್ತೀವಿ, Indian Association of Dermatology Venereology ಅಂತ, ಮತ್ತು ಬ್ಯಾಂಗ್ಳೂರ್ ಡರ್ಮೆಟಾಲಜಿ ಸೊಸೈಟಿ BDS ಅಂತ ಇದೆ. ಅದರ ವತಿಯಿಂದ ಎಲ್ಲ ಕಡೆನೂ ಒಂದೊಂದು ಕಾರ್ಯಕ್ರಮಗಳು ಹಂಚ್ಕೊಂಡು ಏನಾಗುತ್ತೆ, ಈಗ ಒಂದು ಬಿಳಿ ಮಚ್ಚೆ ಬಂದ್ಬಿಟ್ರೆ ಅದು ಯಾವ ಥರ ಒಬ್ಬ ಮಾನಸಿಕವಾಗಿ ಕುಗ್ತಾನೆ ಅಂದರೆ, ಅವ್ರಿಗೆ ನೋಡಿರ್ಬೋದು ಬೀದಿ ನಾಟಕದಲ್ಲಿ ಮದುವೆ ಆಗೋದಕ್ಕೂ ಹಿಂಜರಿತಾರೆ. ಬರೀ ಹುಡುಗ ಹುಡುಗಿಗಲ್ಲ, ಹುಡುಗಿ ಕಡೆ ಯಾರೋ ದೊಡ್ಡಪ್ಪ ಇಲ್ಲ ಮಾವ ಯಾರಿಗೋ ಒಬ್ರಿಗೆ ಆ ಥರ ಬಿಳಿ ಮಚ್ಚೆ ಇದ್ರೂ ಕೂಡ ತುಂಬಾ ಇದಾಗಿ ನೋಡ್ತಾರೆ, ನಾವು ಮದುವೆ ಆಗ್ಬೋದಾ ಇದಾಗ್ಬೋದಾ ಅಂತ. ಸುಮಾರು ಜನ ನಮಗೆ ಫೋನ್ ಮಾಡಿ ಕೇಳ್ತಾರೆ, ಅಪ್ಪಂಗೆ ಇದ್ರೆ ಅಮ್ಮಂಗೆ ಇದ್ರೆ ಬರಲೇಬೇಕು ಅಂತ ಇಲ್ಲ, ಅವ್ರಿಗಿಲ್ಲ ಅಂದರೆ ಬರಲ್ಲ ಅಂತ ಇಲ್ಲ. 10% 20% ಚಾನ್ಸಸ್ ಇದೆ. ಬಟ್ ಇಬ್ಬರಿಗೂ ಇದ್ರೆ ಅಪ್ಪ ಅಮ್ಮಂಗೆ ಅದು ಬರೋ ಸಾಧ್ಯತೆ ಜಾಸ್ತಿ ಇದೆ.
ಇದು ಆ್ಯಕ್ಚುಲಿ ಕಾಸ್ಟು ಏನು ಜಾಸ್ತಿ ಆಗುತ್ತೆ ಅನ್ನೋ ಕೆಲವ್ರ ಮನೋಭಾವ ಇರುತ್ತೆ, ಇದ್ರೂ ತೋರ್ಸ್ಕೊಳ್ಲಿಕ್ಕೆ ಹೋಗಲ್ಲ, ದುಡ್ಡು ಜಾಸ್ತಿ ಆಗುತ್ತೆ ಅನ್ನೋ ಭಾವನೆ. ಹೇಗಿದೆ ಟ್ರೀಟ್ಮೆಂಟ್ ಹೇಗಿರುತ್ತೆ?
ಈಗ ಅದರಲ್ಲಿ ಎಷ್ಟೊಂದು ಟೈಪ್ಸ್ ಬರುತ್ತೆ ವೈಟ್ ಪ್ಯಾಚಲ್ಲಿ. ಒಂದು ಲೋಕಲೈಸ್ಡ್ ಅಂತ ಬರೀ ಒಂದೇ ಕಡೆ ಸೀಮಿತ ಆಗಿರೋದು, ಇನ್ನು ಕೆಲವು ಸೆಗ್ಮೆಂಟಲ್ ಅಂತ ಈಗ ಸರ್ಪ ಸುತ್ತು ಬರುತ್ತಲ್ಲ ಆ ಥರ. ಇನ್ನು ಕೆಲವು ಏನಾಗುತ್ತೆ ಕೈ ಕಾಲು ತುಟಿಗೆ ಲಿಪ್ ಟಿಪ್ ಅಂತ ಹೇಳ್ತೀವಿ ಆ ಥರ. ಕೆಲವು ಯೂನಿವರ್ಸಲ್ ಅಂತೀವಿ, ಬಾಡಿ ಪೂರ್ತಿ ಬಂದಿರೋದಕ್ಕೆ ಏನು ಮಾಡೋಕ್ಕಾಗಲ್ಲ. ಈಗ ಕೆಲವು ಕಡೆ ಮಾತ್ರ ಇರುತ್ತಲ್ಲ, ಅದು ಸ್ಟೇಬಲ್ ಆಗಿದೆ ಅಂದರೆ ಎಲ್ಲೂ ಸ್ಪ್ರೆಡ್ ಆಗ್ತಾ ಇಲ್ಲ ಅಂದರೆ ಅದಕ್ಕೆ ಒಳ್ಳೊಳ್ಳೆ ಟ್ರೀಟ್ಮೆಂಟ್ಗಳಿದೆ. ಅಂದರೆ ಆಯಿಂಟ್ಮೆಂಟ್ಗಳು ಮುಲಾಮ್ ಇದೆ, ಅದ್ರ ಜೊತೆಗೇನೆ ಲೈಟ್ ಥೆರಪಿ, ಫೋಟೋ ಥೆರಪಿನೂ ಕೊಡ್ತೀವಿ. ಬಟ್ ಯಾರಿಗೆ ಇದು ಯಾವುದು ಅಷ್ಟು ವರ್ಕ್ ಆಗ್ತಾ ಇಲ್ಲ ಅಂದರೆ ಅದಕ್ಕೆ ನಾವು ಶಸ್ತ್ರಚಿಕಿತ್ಸೆ ಗ್ರಾಫ್ಟಿಂಗ್ ಅಂತ ಹೇಳ್ತೀವಲ್ಲ ಅದು, ಇಲ್ಲ ಪಿಸ್ಟಲ್ ಗ್ರಾಫ್ಟಿಂಗ್ ಅಂತ ಇದೆ, ಅದೆಲ್ಲ ಸ್ವಲ್ಪ ಕಾಸ್ಟ್ಲಿ ಆಗಿದೆ. ಬಟ್ ಈ ಕ್ರೀಮ್ಗಳು ಇದೆಲ್ಲ ಆದಷ್ಟು ಕಮ್ಮಿ ರೇಟ್ಗೆ ಇದೆ, ಅದರಲ್ಲಿ ಉತ್ತಮ ರಿಸಲ್ಟ್ಸ್.
ಸರ್ಕಾರದಿಂದ ಏನಾದರೂ ಸವಲತ್ತು ಸಿಗುತ್ತೆ
ಪ್ಲಾಸ್ಟಿಕ್.
ಏನ್ ಹೇಳಿ?
ಸರ್ಕಾರದಿಂದ?
ಸರ್ಕಾರ ಇಲ್ಲೇನಾಗಿದೆ ನೋಡಿ, ನಮ್ಮಲ್ಲಿ ಈಗ ಬೇರೆ ಕಡೆ ನೀವು ಫಾರಿನಲ್ಲೆಲ್ಲ ನೋಡಿದ್ರೆ ವಿಟಿಲಿಗೋ ಫೌಂಡೇಶನ್, ರಿಸರ್ಚ್ ಫೌಂಡೇಶನ್ ಅಂತೆಲ್ಲ ಇರುತ್ತೆ. ಸೊ ಇಲ್ಲಿ ನಮ್ಮ ಇದರಲ್ಲಿ ಅಷ್ಟಾಗಿಲ್ಲ ಅದು. ಏನಕ್ಕೆ ಅವರೇ ಒಂದು ಸಪೋರ್ಟ್ ಗ್ರೂಪ್ ಅಂತ ಮಾಡ್ಕೋತಾರೆ. ಈ ಫಾರಿನಲ್ಲಿ ಹೋದ್ರೆ ಒಂದು ವಿಟಿಲಿಗೋ ಅಂದ್ರೆ ಅದಕ್ಕೊಂದು ಸಪೋರ್ಟ್ ಗ್ರೂಪ್, ಸೋರಿಯಾಸಿಸ್ ಅಂದ್ರೆ ಅದಕ್ಕೊಂದು. ಇಲ್ಲಿ ಆ ಥರ ಗ್ರೂಪ್ಗಳಿಲ್ಲ. ಇನ್ನೂ ಜನರಿಗೆ ಜಾಗೃತಿ ಬೇಕಾಗತ್ತೆ ಇದ್ರ ಬಗ್ಗೆ, ಈ ಕಾಯಿಲೆ ಬಗ್ಗೆ. ಅದಾಯಿತು ಅಂದರೆ ಒಂದು ಫಂಡ್ ಥರ ಮಾಡಿಕೊಂಡು ಬಡ ಜನರಿಗೂ ಅದು ಉಪಯೋಗ ಆಗುತ್ತೆ.
ಕಾಸ್ಮೆಟಿಕ್ ರೀಸನ್ ಅಷ್ಟೇ. ಇದು ಒಂದು ಕಾಯಿಲೆ, ಈ ಕಾಯಿಲೆ ವಾಸಿ ಮಾಡಬೇಕು ಅಂತ ಏನಿಲ್ಲ, ಕಾಸ್ಮೆಟಿಕ್ ರೀಸನ್ಸ್ ಅಷ್ಟೇ. ಅಂದರೆ ಆ ಪ್ಯಾಚಸ್ ಥರ ಕಾಣಿಸದೇ ಇರಲಿ ಅಂತ ಮಾಡೋ ಒಂದು ಚಿಕಿತ್ಸೆ. ನಾನು ಡಾಕ್ಟರ್ ಥಾಮಸ್ ಪ್ರಸನ್ನ ಅಂತ, ಮೆಡಿಕಲ್ ಸೂಪರಿಂಟೆಂಡೆಂಟ್ ಇಲ್ಲಿ ESIC.
ನನ್ನ ಹೆಸರು ಸಂತೋಷ್ ಕುಮಾರ್ ಅಂತ, ಬೆಂಗಳೂರು ಜ್ಞಾನ ಭಾರತಿ ಮನೆಯಲ್ಲಿ. ನಾನು ಇಲ್ಲಿ 4ರಿಂದ 5 ವರ್ಷದಿಂದ ಟ್ರೀಟ್ಮೆಂಟ್ ತಗೋತಾ ಇದ್ದೀನಿ. ಮೊದಲು ನನ್ನ ಸೋರಿಯಾಸಿಸ್ ಇತ್ತು. ಸೋರಿಯಾಸಿಸ್ ಪ್ಯಾಚಸ್ ಎಲ್ಲೆಲ್ಲಿತ್ತು, ವಿಟಿಲಿಗೋ ಬಂತು. ಬಟ್ ಸ್ವಲ್ಪ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ನಂಗೆ ತುಂಬ ತೊಂದರೆ ಇತ್ತು. ESIC ನಾನು ಏನು ಟ್ರೀಟ್ಮೆಂಟ್ ತೊಗೊಂಡೆ, ಅವತ್ತು ಗಿರೀಶ್ ಡಾಕ್ಟ್ರಿಂದ ಹಿಡ್ಕೊಂಡು ಇವತ್ತು ಚೇತನ್ ಕುಮಾರ್ ಡಾಕ್ಟರ್ ಇದ್ದಾರೆ, ಅವರು ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟರು. ಇವಾಗ ನನಗೆ ಕಿರಿಯೋದಾಗಲಿ ಅಥವಾ ಇನ್ನೊಬ್ಬರಿಂದ ಮತ್ತೊಬ್ಬರು ಹರಡೋದಾಗಲಿ ಅದ್ಯಾವುದೂ ಇಲ್ಲ. ಜನ ಏನು ತುಂಬ ಮೂಢನಂಬಿಕೆ ಏನು ಇದೆ ಅಂತಂದರೆ, ಈ ಮೊನ್ನೆ ಇದೇ ಕರ್ನಾಟಕದ ಕೆಲವು ಜಿಲ್ಲೆಯಲ್ಲಿ ಒಂದು 10ರಿಂದ 12 ಹೆಣ್ಣುಗಳನ್ನ ಈಚೆ ತೆಗೆದು ಸುಟ್ಟಾಕಿದ್ರಂತೆ. ಯಾಕೆಂದರೆ ಅವ್ರಿಗೆ ವಿಟಿಲಿಗೋ ಇತ್ತಂತೆ. ವಿಟಿಲಿಗೋ ಅದು ಒಬ್ಬರಿಂದ ಒಬ್ಬರಿಗೆ ಹರಡಲ್ಲ, ಅಥವಾ ಭೂಮಿ ಹತ್ರ ಸುಟ್ಟರೆ ಮಳೆ ಬರುತ್ತೆ ಅದು ಇದು ಅಂತ ಅದು ಯಾವುದೂ ರೀಸನ್, ಅದೆಲ್ಲ ಮೂಢನಂಬಿಕೆ. ನಾವೇನು ಸರಿಯಾದ ಸಮಯದಲ್ಲಿ ಟ್ರೀಟ್ಮೆಂಟ್ ತೊಗೊಂಡ್ರೆ ಅದು ವಾಸಿ ಆಗುತ್ತೆ. ನನಗೆ ಜಾಸ್ತಿ ಇತ್ತು, ಇವಾಗ 50% ಕಡಿಮೆ ಆಗಿದೆ. ಚೇತನ್ ಕುಮಾರ್ ಸರ್ ಮತ್ತು ಗಿರೀಶ್ ಡಾಕ್ಟರ್ ಸರ್ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ. ಎಲ್ಲ ರೀತಿಯಲ್ಲಿ ಚೆನ್ನಾಗಿದ್ದೀನಿ, ಸುಖವಾಗಿ ಸಂತೋಷ ನಾರ್ಮಲ್ ಲೈಫ್ ಬದುಕ್ತಾ ಇದ್ದೀನಿ.
ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.